ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ದೇವಸ್ಥಾನಗಳೊಂದು ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಈಗ ಆ ಯಾತ್ರೆಯಲ್ಲಿ 104ನೇ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಈಗ ನಾವು ಅರ್ಜುನಹಳ್ಳಿಗೆ ಅಂತ ಹೋಗ್ತಾ ಇದ್ವಿ, KR ಪೇಟೆ ತಾಲೂಕು. ಇಲ್ಲಿ ದಾರಿನಲ್ಲಿ ನಾವು ನೋಡ್ಬೋದು ಒಂದು ಸತಿ ಗ್ರಾಮ ಹಾಲು ಉತ್ಪಾದನೆ ಮಹಿಳಾ ಸಹಕಾರ ಸಂಘ. ಈ ಒಂದು ಕಟ್ಟಡ ಕಾಮಗಾರಿಗೆ ಧರ್ಮಸ್ಥಳದಿಂದ 75,000 ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರೆ. ನಾವು ಇಲ್ಲಿ ನೋಡ್ಬೋದು. ಬನ್ನಿ, ಈಗ ನಾವು ಅರ್ಜುನಹಳ್ಳಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು 20 ಕಿಲೋಮೀಟರ್ ದೂರದಲ್ಲಿದೆ ಅರ್ಜುನಹಳ್ಳಿ. ಅಲ್ಲಿ ಹೋಗಿ ದೇವಸ್ಥಾನ ಹೇಗಿದೆ, ಓಪನ್ ಇದೆಯಾ ಏನೋ, ಮುಂದೆ ಯಾವ ಸ್ಥಿತಿಯಲ್ಲಿ ಇತ್ತು ಅಂತ ತಿಳ್ಕೊಳ್ಳೋಣ ಬನ್ನಿ. ನಾವಿವಾಗ ಅರ್ಜುನಹಳ್ಳಿಗೆ ಬಂದ್ವಿ. ಇಲ್ಲಿನ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನನ ನೀವು ನೋಡ್ಬೋದು. ಇದು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಬನ್ನಿ, ಈ ದೇವಸ್ಥಾನದ ಒಂದು ಶಿಲಾಶಾಸನ ಹೊರಗಡೆನೆ ಇದೆ. 2015ರಲ್ಲಿ ಇದು ಜೀರ್ಣೋದ್ಧಾರ ಆಗಿದೆ. ಹಾಗೆಯೇ ಸುಮಾರು 10 ಲಕ್ಷ ವೆಚ್ಚದಲ್ಲಿ ಜೀರ್ಣೋದ್ಧಾರ ಆಗಿದೆ. ದೇವಸ್ಥಾನದ ಬಾಗಿಲು ಹಾಕಿದೆ. ಇಲ್ಲಿನ ಗ್ರಾಮಸ್ಥರನ್ನ ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡೋಣ. ನಾವೀಗ ದೇವಸ್ಥಾನದ ಹಳೆಯ ಫೋಟೋವನ್ನು ನೋಡೋಣ. ಫುಲ್ಲು ಶಿಥಿಲಾವಸ್ಥೆಯಲ್ಲಿ ಇದ್ದಿದ್ದಂಥ ಈ ದೇವಸ್ಥಾನ, ಮೇಲ್ಗಡೆ ಎಲ್ಲ, ಗೋಪುರದ ಮೇಲ್ಗಡೆ ಎಲ್ಲ ಗಿಡಗಳು, ಚಿಕ್ಕ ಪುಟ್ಟ ಮರಗಳು ಕೂಡ ಬೆಳ್ಕೊಂಡಿತ್ತು. ಅದನ್ನು ತೆಗೆದು ತುಂಬ ಅದ್ಭುತವಾಗಿ ಒಂದು ವಿಮಾನ ಗೋಪುರವನ್ನು ನಿರ್ಮಿಸಿದ್ದಾರೆ. ನಾವು ನೋಡ್ಬೋದು ಕಲ್ಲಿನಲ್ಲಿ. ಅದು ಆ ಥರ ಇತ್ತು ಅಂತ ನಮಗೆ ಗೊತ್ತೇ ಆಗಲ್ಲ, ಬಟ್ ಅದೇ ರೀತಿ ಮಾಡುವಂಥ ಪ್ರಯತ್ನ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಚಿಕ್ಕದಾದ್ರೂ ಈ ದೇವಸ್ಥಾನ ಊರಿನ ಹೊರಭಾಗದಲ್ಲಿದ್ದು ನೋಡ್ಬೋದು. ಸುತ್ತಲೂ ಗದ್ದೆ ತೋಟಗಳು ಮಧ್ಯದಲ್ಲಿ ಇದೆ, ತುಂಬಾ ಇದೆ. ನೀವು ನೋಡ್ತಾ ಇರೋ ಗದ್ದೆ ಇದೆ ನೋಡಿ, ಆ ಕಡೆ ನೋಡ್ತಾ ಇದ್ದೀರಾ ಬೆಂಡೆನ ಬೆಳೆದಿದ್ದಾರೆ ರೈತರು. ನಾವು ಪ್ರತಿ ಹಳ್ಳಿಗೆ ಹೋದಾಗ ಒಂದೊಂದು ಯಾವ ಯಾವ ಬೆಳೆ ನೋಡಿಲ್ದಿರೋ ಬೆಳೆಗಳೆಲ್ಲ ನಾವು ನೋಡ್ತಾ ಬರ್ತಾ ಇದ್ದೀವಿ. ಅಂದ್ರೆ ತುಂಬಾ ಬೆಳೆಗಳು ನೋಡಿರಲಿಲ್ಲ. ನಿನ್ನೆ ಗೆಣಸನ್ನ ನೋಡಿದ್ವಿ. ಆ ದೇವಸ್ಥಾನದ ಬಲಬಗಿನಲ್ಲಿ ಹಳೆಯ ಶಾಸನಗಳನ್ನ ನೋಡ್ಬೋದು. ಅಂದ್ರೆ ಇದನ್ನ ವೀರಗಲ್ಲು ಅಂತಾನೂ ಕರೀತಾರೆ. ಆದ್ರೆ ಒಂದು ನೋಡಿ, ಕೈಯನ್ನ ಎತ್ತಿ ಇರುವಂತದ್ದು ಒಂದು 3 ಕಲ್ಲುಗಳನ್ನ ನಾವು ಕಾಣ್ಬೋದು. ವಿಶೇಷ ರೀತಿಯಲ್ಲಿದೆ. ನಾವು ಈ ಯಾತ್ರೆಯಲ್ಲಿ ನೋಡ್ತಾ ಇರೋದು ಇದು ವಿಶೇಷ ವೀರಗಲ್ಲುಗಳು. ಇದು ಅಂದ್ರೆ ಒಂದು ಯುದ್ಧವನ್ನ ಗೆದ್ದಿದ್ದ ಪ್ರತೀಕವಾಗಿ ಮಾಡ್ತಾ ಇದ್ರು, ವಿಶೇಷವಾಗಿದೆ. ಹಾಗೇನೆ ಮುಂದಿನ ದೇವಸ್ಥಾನಗಳಲ್ಲಿ ಸಿಗೋಣ ಬನ್ನಿ. ನಾವೀಗ ಚುಂಚನಘಟ್ಟದಲ್ಲಿದ್ದೀವಿ. 105ನೇ ದೇವಸ್ಥಾನ. ಇಲ್ಲಿಂದ ಒಂದು 2 ಕಿಲೋಮೀಟರ್ ಇದೆ, ಹಲಿಯೂರು ಅಂತ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿ ಚುಂಚನಘಟ್ಟದಲ್ಲಿ ಒಂದು ಹಾಲಿನ ಕೇಂದ್ರ ಸಿಕ್ತು ನೋಡಿ. ಇಲ್ಲಿಗೂ ಕೂಡ ಧರ್ಮಸ್ಥಳದಿಂದ 2 ಲಕ್ಷ ಅನುದಾನವನ್ನು ಕೊಟ್ಟಿದ್ದಾರೆ. ಬನ್ನಿ ಹೋಗ್ತಾ ನೋಡ್ಕೊಂಡು ಹೋಗೋಣ. ಈ ನಾವು ಇದೀವಲ್ಲ, ಇದು ಚುಂಚನಘಟ್ಟ ಅನ್ನೋದು ತುಂಬಾ ಫೇಮಸ್ಸು. ಏನಕ್ಕಂದ್ರೆ ಇಲ್ಲಿ ಜಲವಿದ್ಯುತ್ತನ್ನ ತಯಾರು ಮಾಡ್ತಾರೆ. ತುಂಬಾ ಹಳೇದಾದಂಥ ಇದು. ಇಲ್ಲಿ ಸುತ್ತಮುತ್ತವರಿಗೆ ಈ ಹೆಸರುವಾಸಿಯಾದಂಥ ಕ್ಷೇತ್ರ ಇದು ಚುಂಚನಘಟ್ಟ ಅನ್ನೋದು. ಈಗ ನಾವು ಹಳೆಯೂರಿನ ಈಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ಇದೇ ದೇವಸ್ಥಾನ ಪೂರ್ತಿ ಶಿಥಿಲವಾಗಿತ್ತು ಈ ದೇವಸ್ಥಾನ. ಇದನ್ನ ಪೂರ್ತಿ ಧರ್ಮಸ್ಥಳದ ಕಡೆಯಿಂದ ಅಲ್ಲಿನ ಗ್ರಾಮಸ್ಥರು ಜೀರ್ಣೋದ್ಧಾರ ಮಾಡಿದ್ದಾರೆ. ನೋಡ್ಬೋದು, ತುಂಬಾ ಹೊಸ ಕಲ್ಲುಗಳನ್ನ ಹಾಕಿದ್ದಾರೆ. ಇವೆಲ್ಲ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಇದು ಒಂದು, ಇದು ಮತ್ತೆ ಇದೆಲ್ಲ ಹಳೆ ಕಲ್ಲುಗಳು. ಈ 4 ಹಳೆ ಕಲ್ಲುಗಳ ಬಿಟ್ಟರೆ ಇನ್ನೆಲ್ಲ ಹೊಸ ಕಲ್ಲುಗಳನ್ನ ಹಾಕಿ ತುಂಬಾ ಚೆನ್ನಾಗಿ ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಮತ್ತೆ ಕಾರ್ತಿಕ ಇರೋದ್ರಿಂದ ಪ್ರತಿದಿನ ಇಲ್ಲಿ ಪೂಜೆ ನಡೀತಾ ಇದೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಶಿಲಾಶಾಸನವನ್ನು ನಾವು ನೋಡಿದ್ವಿ, ಬಟ್ ಸಿಗ್ನಿಲ್ಲ ನಮಗೆ ಶಿಲಾಶಾಸನ. ಪುರೋಹಿತರು ಅವ್ರೇನೋ ತೆಗಿತಾರೆ ಕೇಳಿದ್ಯಾ ಬಾಗ್ಲ?
ಇಲ್ಲಿನ ಗ್ರಾಮಸ್ಥರು ಹೇಳಿದ್ರು ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದೆ ಅಂತ ಹೇಳ್ಬಿಟ್ಟು. ಹಾಗೇನೆ ನಾವು ಒಂದು ಶಿಲಾಶಾಸನವನ್ನು ನೋಡಿದ್ವಿ, ಅದೆಲ್ಲೂ ಕಾಣಸಿಗ್ಲಿಲ್ಲ. ಈ ದೇವರ ದರ್ಶನವನ್ನು ಮಾಡ್ಬೋದು. ಒಂದು ಅರ್ಧ ಬಾಗಿಲು ಓಪನ್ ಆಗುತ್ತೆ, ಬೀಗ ಹಾಕಿದ್ದಾರೆ ನೋಡಿ. ಈಶ್ವರನ ದರ್ಶನವನ್ನ ಹಿಡ್ಕೋತೀನಿ ರೀಜಿ. ಈಶ್ವರನ ದರ್ಶನವನ್ನ ನಾವು ಮಾಡ್ಬೋದು. ಶಿಲಾಶಾಸನ ಸಿಗ್ನಿಲ್ಲ ನಮಗೆ. ಇಲ್ಲಿನ ಇವ್ರು ಹೇಳೋ ಪ್ರಕಾರ ಒಂದು 6-7 ವರ್ಷದ ಹಿಂದೆ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಇಲ್ಲಿನ ವಿಮಾನ ಗೋಪುರವನ್ನು ನಾವು ನೋಡ್ಬೋದು, ಎಷ್ಟು ಪುಟ್ಟದಾಗಿ ಮತ್ತೆ ಒಂದು ವಿಶೇಷವಾಗಿದೆ, ತುಂಬಾ ಅದ್ಭುತವಾಗಿದೆ. ಒಂದು ಚಿಕ್ಕ ದೇವಸ್ಥಾನ ಆದ್ರೂ ಕೂಡ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ, ಮತ್ತೆ ಊರವ್ರು ಕೂಡ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ, ತುಂಬಾ ಜನಕ್ಕೆ ರೀಚ್ ಆಗಲಿ ಧರ್ಮಸ್ಥಳದಿಂದ ಆಗಿರುವಂಥ ಕೆಲಸಗಳು. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದ.